ಗುಡ್ಡಕ್ಕೆಲ್ಲ ಬಂದ್ರಿ, ಬಂದ ಮಳಕ್ ಇವತ್ತೆಲ್ಲ ಊರ ಕಡೆಗೆ ಮನಸ್ಸು. ಎಲ್ಲ ಮಳೆ ಆಯಿತು, ಶಿಸ್ತಾಯಿತು, ಮತ್ತು ಇನ್ನೇನು ಕೇಳೋದು? ಮಳೆನೂ ಆಯಿತು, ಚಂದ ಊರ ಕಡೆಗೆಲ್ಲ ಶಿಸ್ತಾಯಿತು, ಆರಾಮಾಯಿತು, ಸಾಕು, ಮತ್ತೇನು ಕೆಲಸ ಮುಗೀತು, ನಮ್ಮದು ಮುಗೀತು. ಇಲ್ಲ, ಮುಗ್ದಿಲ್ಲ ಇನ್ನ ಕೆಲಸ. ನಮಗ ದೇವರು ಏನು ಕೊಟ್ಟು ಕಳ್ಸ್ಯಾನ ಅಂದ್ರೆ ನೂರು ಅಂಕಿ ಕೊಟ್ಟಾನ. ಎಷ್ಟು? ಎಷ್ಟು ಅಂಕಿ ಕೊಟ್ಟಾನ? ನೂರು ಅಂಕಿ ಕೊಟ್ಟಾನ. ನೂರು ಅಂಕಿ ಅಂದ್ರೆ ಯಾವ? ನೂರು ವರ್ಷ ಆಯುಷ್ಯ ಕೊಟ್ಟಾನ. ನೂರು ವರ್ಷ ಆಯುಷ್ಯದೊಳಗೆ ನೀವು ಎಷ್ಟು ಅಂಕಿ ಪಡ್ಕೋತೀರೋ ಗೊತ್ತಿಲ್ಲ ನಮಗೆ. ಒಬ್ಬರು ತೊಂಬತ್ತು ತಗೋತಾರ, ತೊಂಬತ್ತೊಂಬತ್ತು ತಗೋತಾರ, ನೂರು ತಗೋತಾರ, ಐವತ್ತು ತಗೋತಾರ, ಮೂವತ್ತು ತಗೋತಾರ, ಇಪ್ಪತ್ತು ತಗೋತಾರ, ಹತ್ತು ತಗೋತಾರ. ಆಯಾ ರೀತಿಯಿಂದ ತಗೊಂಡು ಹೋತಾರ ಅವ್ರು. ನಾವಿನ್ನ ನೂರು ಅಂಕಿ ತಗೋಬೇಕಂತ ಇನ್ನ ಆಸೆ ಮಾಡ್ತೀವಿ, ಅವು ನೂರು ಅಂಕಿ ನಮಗೆ ಪೂರೈಸಂಗಿಲ್ಲ. ಯಾಕಂದ್ರ ಮುಂದಿ ಚಿಂತೆ ಮಾಡಿ ಒಂದಿಷ್ಟು ಆವಿಷ್ಯ ಕಳ್ಕೊಂಡೆವು, ಮಂದಿ ಮಾತಾಡಿದ ಒಂದಿಷ್ಟು ಅವಶ್ಯ ಕಳ್ಕೊಂಡೆವು, ಒಂದಿಷ್ಟು ಮಾಡ್ಲಾರ್ದ ಕುಡಲಾರ್ದ ಕುಡಿದು ಒಂದಿಷ್ಟು ಅವಶ್ಯ ಕಳ್ಕೊಂಡೆವು, ತಿಲ್ಲಾರ್ದ ತಿಂದು ಒಂದಿಷ್ಟು ಅವಶ್ಯ ಕಳ್ಕೊಂಡೆವು. ಏನೇನೋ ಮಜಾ ಮಾಡಿ ಅಂಕಿ ಸಂಖ್ಯೆ ಕಡಿಮೆ ಮಾಡಿಕೊಂಡು ಹೊಂಟೆವು. ಇದನ್ನ ಪೂರೈಸ್ಕೊಳ್ಳಕ್ಕೆ ನಮ್ಮ ಕೊಟ್ಟ ಆವಿಷ್ಯದೊಳಗ ಏನು ಸಾಧಿಸಿವಿ ಅನ್ನೋದನ್ನು ನಾವು ಹೊಳ್ಳಿ ನೋಡಬೇಕು. ದನ ಮೇವು ತಿಂತದ ಗೊತ್ತದ? ತಿಂತದಿಲ್ಲ? ದನ ಏನ್ ಮಾಡ್ತದ? ಮೇವು ತಿಂತದ, ಮೇವು ಕಣಿಕಿ ತಿಂತದ, ಹುಲ್ಲು ತಿಂತದ. ತಿಂದು ಏನ್ ಮಾಡ್ತದ ಅಂತ ಕೇಳಿದ್ರೆ ಸುಮ್ಮನೆ ಮಕ್ಕೊಳಂಗಿಲ್ಲ ಅದು, ಸುಮ್ಮನೆ ಮಕ್ಕೊಳಂಗಿಲ್ಲ, ಮೇಲಕ್ಕೆ ಹಾಕೋತ ಮಕ್ಕೋತದ. ತಿಂದದ್ದನ್ನು ಮತ್ತೆ ಹೊಳ್ಳಿ ಜೀರ್ಣ ಮಾಡ್ಕೋತದ. ಹಂಗ ನಮ್ಮ ಜೀವನದೊಳಗ ಏನು ಮಾಡೀವಿ ಅನ್ನೋದನ್ನು ನೆನಪು ಮಾಡ್ಕೊಂತ ಮಕ್ಕೋಬೇಕು. ಮಂದಿ ಮನಗ ಮನಿ ಯಾವಾಗ ಮುಣಿಸ್ಬೇಕು, ಮಂದಿ ಹಾಳು ಯಾವಾಗ ಮಾಡ್ಬೇಕಂತ ಚಿಂತೆ ಮಾಡಂಗಿಲ್ಲ. ನಮ್ಮ ಬದುಕು ಹೆಂಗಾಯ್ತು, ನಾವು ಏನು ಬಂದೀವಿ, ಏನು ಕೆಲಸ ಏನು ಮಾಡಕತ್ತೀವಿ ಅಂತ ಆಲೋಚನೆ ಮಾಡ್ಕೊಂತ ಬದುಕು ಮಾಡಬೇಕು. ಅದ್ರ ಜೊತೆಗೇನೆ ಒಬ್ಬ ಹೆಣ್ಮಗಳು ಕುಟ್ಟುತ್ತಿರ್ತಾಳ. ಈ ಕುಟ್ಟೋದು ಬೀಸೋದು ಹೋಗ್ಯಾ ಬಿಡು ಅವಾಗ, ಆ ಮಾತು ಬೇರೆ. ಒಣಕಿ ತೊಗೊಂಡು ಕುಂಟುತ್ತಿರ್ತಾಳ, ಅಕ್ಕಿಯರ ಕುಟ್ಲಿ ಕವಡ್ಕರ ಕುಟ್ಲಿ ಏನಾರ ಕುಡ್ತಿರ್ತಾಳ, ಕುಟ್ಕೊಂತ ಹಾಡ್ತಿರ್ತಾಳ. ಓಂನೆಂದು ಕುಟ್ಟುವೆ ಸೋಮನೆಂದು ಬೀಸುವೆ, ಓಂ ಸೋಮೆರಡು ತಿಳಿಯಬೇಕು ನಾರಿ ಹಾಕುವ ಏರಿ. ಪದ ಹಾಡ್ಕೊಂತ ಕುಡ್ತಿರ್ತಾಳ. ಹಂಗ ನಾವು ಭಗವಂತನ ಧ್ಯಾನ, ನಮ್ಮ ಕೆಲಸ ಸಂಸಾರ ಮಾಡ್ಕೊಂತ ನಮ್ಮ ಸಂಸಾರ ಆ ಭಗವಂತನ ಧ್ಯಾನ ಮಾಡ್ಕೋಬೇಕು. ಪರಮಾತ್ಮನ ಧ್ಯಾನ ಮಾಡ್ಕೊಂತ ನಾವು ಸಂಸಾರ ಮಾಡಬೇಕು. ಊರ ಚಿಂತೆ ಮಾಡಿ ಸಂಸಾರ ಮಾಡಿದೇವು ಅಂದ್ರೆ ಅದು ನಮ್ಮ ನೆಲಿಗೆ ಹತ್ತಂಗಿಲ್ಲ, ನಾವು ನಮ್ಮ ದಡ್ನಿ ಹತ್ತಂಗಿಲ್ಲ. ಅದನ್ನ ಚಿಂತೆ ಮಾಡಕ್ಕೆ ಮಡಿವಾಳಪ್ಪ ಇಷ್ಟೆಲ್ಲ ಪದಗಳು ಬರೆದು ಕಡೆಗೆ ಒಂದು ಪದಾರ ಹಾಡ್ರಿ, ಒಂದು ಪದಾರ ನುಡೀರಿ, ಒಂದು ಪದ್ಯರ ಒಂದು ಬಾಯಾಗ ನುಡಿದ್ರಿ ಅಂದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಸಾಕಷ್ಟು ಗವಾಯಿಗಳು ಬಹಳ ಎಷ್ಟು ಅದ್ಭುತ ಹಾಡಿದ್ರು. ಇಂಥ ಅನುಭವ ಸಿಗ್ತದ ನಿಮ್ಗ, ಸಿಕ್ಕದ ನಿಮ್ಗ. ಪದ ಹಾಡೋರು ಕೇಳ್ಬೇಕು ನೀವು, ಎಷ್ಟೆಷ್ಟು ರೊಕ್ಕ ತೋತಾರಂತ. ಯಾರೀ ಜನ್ನೆ ನಾವು ಯಾರು? ಅರ್ಜುನ್ ಜನ್ಯ ಒಂದು ಸಲ ಫಂಕ್ಷನ್ ಬಂದ್ರ ಹಾಡ್ಲಕ್ ಇಪ್ಪತ್ತೈದು ಲಕ್ಷ ತೋತಾನ. ನೀವು ಪುಕ್ಕಟ್ ಹಾಡೋದು ಕೇಳೋದು, ಪುಕ್ಕಟೆ ಅವ್ರಿಗೇನು ಕೊಟ್ಟಿರಿ? ಏನಿಲ್ಲ. ಪುಕ್ಕಟ್ ಹಾಡೋದು ಕೇಳಕ್, ಪುಕ್ಕಾಟ್ ಬರ್ದೋದು ಕೇಳಕ್, ಮಡಿವಾಳಪ್ಪ ಪುಕ್ಕಾಟ್ ಬರ್ದೋಗ್ಯಾನ, ನಿಮ್ಗೆ ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ. ಎಷ್ಟು ಅದ್ಭುತ ಸಾಹಿತ್ಯ ಅನುಭವ ನೋಡ್ಬೇಕು. ಅದ್ಭುತ ಅದ್ಭುತ. ಏನ್ ರಸ ತುಂಬ್ಯಾನ. ಮಾವಿನ ಹಣ್ಣಿನೊಳಗ ಹೆಂಗ ರಸ ಇರ್ತದ ಹಂಗ ಮಾವಿನ ಹಣ್ಣಿನೊಳಗೆ ಹೆಂಗ ತುಂಬ್ಯದ ಭಗವಂತ, ಹಂಗ ಮಡಿವಾಳಪ್ಪ ತನ್ನ ಅಧ್ಯಾತ್ಮದ ಅನುಭವ ರಸವನ್ನು ತುಂಬ್ಯಾನ, ಮಾಂತನ ತುಂಬ್ಯಾನ ಒಳಗ. ಅದು ತಿಂದ್ರೆ ಎಷ್ಟು ರುಚಿ, ಎಷ್ಟು ರುಚಿ. ನಾವು ಮಾವಿನ ಹಣ್ಣು ತಿನ್ರಿ ಅನ್ನೋ, ನಾವು ಬೇನ್ಕಾಯಿ ತಿನ್ನೋರ್ಗೆ ಏನ್ ಮಾಡೋದು? ಮಾವಿನ ಹಣ್ಣು ತಿನ್ನಂತ ನಾ ಹೇಳಿದ್ರ ನಾವ್ ಇಲ್ರಿ, ನಾವು ಬೇನ್ಕಾಯಿನೇ ತಿಂತೀವಿ ಅಂತ ತಿಂದು ಸಾಯ್ರಿ. ಯಾರು ಬೇಡ ಅಂದಾರ? ತಾ ಪಡೆದಿದ್ದು ತನ್ನ ಸಂಗಾಟ, ಶಿವನಿಗೆ ಯಾಕೆ ಬೈತಿ ನಿನ್ನ ಸಂಕಟಕ ಅಂತ ಹೇಳಿ ಮಡಿವಾಳಪ್ಪ. ನೀವು ಸಂಕಟಕ್ಕೆ ಸತ್ರ ನಾವೇನ್ ಮಾಡೋದದ? ಒಂದು ಒಳ್ಳೆ ಕಾರ್ಯಕ್ಕೆ ನೀವೆಲ್ಲ ಬಂದೀರಿ ಅಂತ ಭಾವಿಸ್ಕೊಂಡು ಇನ್ನೊಂದು ಅದ್ಭುತ ಮಡಿವಾಳಪ್ಪಂದು, ನಿಮ್ಮ ಊರದ, ನಿಮ್ಮ ಊರಾಗ ಒಂದು ಮನಿ ಅದ, ಈಚೆ ಕಡೆ ಮನಿ ಅದ, ಆಚೆ ಕಡೆ ಗೌಡ್ರ ಮನಿ ಅದ, ನಮ್ಮ ಸಾವ್ಕಾರ ಮನಿ ಅದ, ಅವರಾದಿ ಸಾವ್ಕಾರ ಮನಿ ಅದ, ಈಚೆ ಕಡೆ ಚಿನ್ಮಿಗೆರೆಯಾಗ ಒಂದು ಮನಿ ಅದ ನಮ್ಮದು. ಈ ಮನಿ ಮೇಲೆ ನಿಂತು ನೋಡಿದ್ರೆ ಆ ಮನಿ ಕಾಣಿಸ್ತದ? ಕಂಡದ? ಕಾಣಂಗಿಲ್ಲ. ಈ ಮನಿ ಮೇಲೆ ನಿಂತು ನೋಡಿದ್ರೆ ಆ ಮನಿ ಕಾಣಂಗಿಲ್ಲ. ಎಷ್ಟು ದೂರದ ಅಲ್ಲಿಗಿಲ್ಲಿ ಭಾಳ ಆದ್ರೆ ಒಂದು ಅರ್ಧ ಕಿಲೋಮೀಟರ್, ಒಂದು ಪರ್ಲಂಗ್ ಇರ್ಬೋದು. ಚಿಣಿಮಗೇರಿ ಗುಡ್ಡಕ್ಕ ಕಡಕೋಳ ಮಠಕ್ಕ ಅರವತ್ತು ಕಿಲೋಮೀಟರ್ ದೂರದ.
ಕಡಕೋಳ ಮ್ಯಾಳಿ ಮೇಲೆ ನಿಂತ್ರೆ ಚಿಣಮಗೇರಿ ಗುಡ್ಡ ಕಾಣಿಸ್ತದ. ಎಷ್ಟು ಕಿಲೋಮೀಟರ್ ಅದ? ಅರವತ್ತು ಕಿಲೋಮೀಟರ್ ದೂರದ. ನಿಮ್ಮೂರು ಇಲ್ಲಿ ಇಲ್ಲಿಗೆ ಅಫ್ಜಲ್ಪುರಕ್ಕೆ ಎಷ್ಟದ? ಮೂವತ್ತು ಕಿಲೋಮೀಟರ್ ಕಾಣಿಸ್ತದ ಅಫ್ಜಲ್ಪುರ. ಅದು ಮತ್ತೆ ಯಾವ ಊರುಗಳವ, ಬಾಜು ಊರುಗಳವಲ್ಲ, ಅಲ್ಲಿ ಕಾಣಿಸ್ಯಾವ ನಿಮ್ಗೆ? ಕುಂತ್ ನೋಡ್ರಿ, ಇಲ್ಲಿ ಕಾಣಿಸ್ತದ. ಅರವತ್ತು ಕಿಲೋಮೀಟರ್ ದೂರ ಕಾಣುವಂತ ಸಾಮರ್ಥ್ಯ ಮಡಿವಾಳಪ್ಪ ಕಟ್ಕೊಂಡ ಮಠ. ಅದ್ಭುತ ಅದ್ಭುತ ಒಂದು ಅವನು ದೂರದೃಷ್ಟಿ ಹೆಂಗಿತ್ತು ಅಂತ ಕೇಳಿದ್ರೆ, ಮೂರು ಕಾಲದ ದೃಷ್ಟಿಗಳಿದ್ದವರು. ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲ, ಮೂರು ಕಾಲಗಳನ್ನ ಅರಿತುಕೊಂಡಿರ್ತಕ್ಕಂಥ ಮಡಿವಾಳಪ್ಪ. ಅಂತ ಅದ್ಭುತ ಶಿಷ್ಯನ ಪಂಡ್ರ ಪಡೆದುಕೊಂಡಿರ್ತಕ್ಕಂಥ ಮಾಂತ್ ಎಷ್ಟು ಧನ್ಯ, ಎಷ್ಟು ಖುಷಿ, ಎಷ್ಟು ಖುಷಿ ಮಾಂತಪ್ಪಗ. ಅವ ಏನು ರೊಕ್ಕ ಕೊಟ್ರು ಖುಷಿ ಆಗಲಿಲ್ಲ, ರೂಪಾಯಿ ಕೊಟ್ರು ಖುಷಿ ಆಗಲಿಲ್ಲ, ಆಸ್ತಿ ಕೊಟ್ರು ಖುಷಿ ಆಗಲಿಲ್ಲ, ಮಡಿವಾಳಪ್ಪನ ಪಡ್ಕೊಂಡಿದ್ದು ಬಹಳ ಖುಷಿ ಅವನಿಗೆ. ಅಂತ ಸಂಪತ್ತು ಕೊಟ್ಟು ಹೋಗ್ಯಾನ ಮಾಂತ. ತನ್ನ ತಪಸ್ಸದ ಬಲ ಮಡಿವಾಳಪ್ಪ. ಅಂತ ತಪಸ್ಸದ ಬಲ ವ್ಯಕ್ತಿಯನ್ನ ನಿಮ್ಮನ್ನ ಕೊಟ್ಟು ಹೋಗಿದಾನ. ಅವನ ಅನುಭವವನ್ನು ನಾವೆಲ್ಲ ಪಡ್ಕೊಂಡು ಧನ್ಯರಾಗೋಣ ಅನ್ನುವಂಥ ಮಾತನ್ನು ಹೇಳಿ, ಪ್ರತಿ ವರ್ಷ ಶ್ರಾವಣ ಮಾಸದೊಳಗ ನಡುವಿನ ಸೋಮವಾರ ದಿನ ಮೂರನೇ ಸೋಮವಾರ, ನಾಲ್ಕು ಸೋಮವಾರ ಬರಲಿ ಐದು ಸೋಮವಾರ ಬರಲಿ, ಮೂರನೇ ಸೋಮವಾರ ಚಿಣಿಮಗೇರಿ ಗುಡ್ಡದೊಳಗೆ ನಾವೆಲ್ಲ ಇರ್ತೀವಿ ಅಂತ ಭಾವಿಸ್ಕೊಂಡು ನೀವೆಲ್ಲರೂ ಪಾದಯಾತ್ರೆಯಲ್ಲಿ ಬಂದಿರಲ್ಲ, ಇದು ಪುಣ್ಯ ತಟ್ಟೆ ತಡ್ತದ. ಅದು ನೂರಕ್ಕೆ ನೂರದ. ಯಾವರೇ ಸುಮ್ಮನೆ ಹೋಗ್ಯಾರ ಅನ್ನಲಕ್ಕ, ಪೈಕೋತ ಹೋಗ್ಯಾರ ಅನ್ನಲಕ್ಕ, ಪದ ಹಾಡ್ಕೋತ ಹೋಗ್ಯಾರ ಅನ್ನಲಕ್ಕ, ಸುಮ್ಮನೆ ಚಟಕ್ ಹೋಗ್ಯಾರ ಅನ್ನಲಕ್ಕ, ಏ ಸುಮ್ಮನೆ ಮಂದಿ ಚಲೋ ಚಲೋ ಊಟ ಹಾಕ್ತಾರಂತ ಉಳ್ಳಾಕ್ ಹೋಗ್ಯಾರ ಅನ್ನಲಕ್ಕ, ಗುಡ್ಡದಾಗ ಮನಗಂಡ ಸುಗ್ಗಿ ಮಾಡಿ ಉಳ್ಳಾಕ್ ಹೋಗ್ಯಾರ ಅನ್ನಲಕ್ಕ, ಶಿರಾ ತುಪ್ಪ ಕರಗಡಬ ತುಪ್ಪ ಉಣಿಸ್ಯಾರ ಅದಕ್ಕೆ ಉಳ್ಳಾಕ್ ಹೋಗ್ಯಾರ ಅನ್ನಲಕ್ಕ, ಏನಾರ ಅನ್ನಲಕ್ಕ, ಏನಂದ್ರ ಆಗಂಗಿಲ್ಲ. ಅದು ಪುಣ್ಯ ನಿಮ್ಗೆ ತಟ್ಟದೆ ಅಂತ ಭಾವಿಸ್ಕೊಂಡು ಕಡಕೋಳ ಮುತ್ಯರ ಜೊತೆಗೆ ನೀವೆಲ್ಲ ಪಾದಯಾತ್ರೆ ಬಂದಿರಲ್ಲ, ಆ ಪ್ರತಿಫಲ ನಿಮಗೆ ದೊರೀತದ. ಆ ಪ್ರತಿಫಲದ ಪುಣ್ಯ ನಿಮ್ಮ ಭಗವಂತನಲ್ಲಿ ನಿಮ್ಮ ಲಿಸ್ಟ್ನ್ಯಾಗದ ಹೆಸರ ನಿಮ್ಮದು ಬರೆದು ಬಿಟ್ಟಾನ. ಅದನ್ನ ನೀವೆಲ್ಲ ಪಡ್ಕೊಂಡು ಸುಖಿಗಳಾಗ್ರಿ ಅಂತ ಹೇಳ್ಕೊಂಡು ಇವತ್ತ ಒಂದೇ ಸಂಕೇತ. ನೀವು ಮಳಿ ಒಂದೂವರೆ ತಿಂಗಳು ಇರ್ಲಿಲ್ಲ, ಮಳಿ ಎಲ್ಲಿ ಆರಿದ್ರಿ ಮಳಿ ಹೋದ ಮಳಕ್ ಮಳಿನೇ ಇಲ್ಲ. ಇಲ್ಲಿವರೆಗೆ ನಿಮಗೆ ದೇವರ ಸಾಕಷ್ಟು ಮಳಿ ಕೊಟ್ಟಾನ. ಇನ್ನು ಬೆಳಿ ಚಂದದವ, ದುಡಿದು ಆ ದುಡಿದು ಬಂದ ಫಲದೊಳಗ ಹಣದೊಳಗ ಒಂದಿಷ್ಟು ದಾನ ಮಾಡ್ರಿ, ಹಸ್ತವ್ರಿಗೆ ಒಂದು ರೊಟ್ಟಿ ಕೊಡ್ರಿ, ಧರ್ಮದ ಕಾರ್ಯಕ್ಕೆ ಒಂದಿಷ್ಟು ಕೊಡ್ರಿ.
ಚಲೋ ಆತದ. ಪುರಾಣ ಮಡಿವಾಳಪ್ಪಂದ ಎಲ್ಲಿ ಪುರಾಣ ನಡ್ದದ ಅಲ್ಲಿ ಕೇಳ್ರಿ. ಪುರಾಣ ಎಲ್ಲಿ ನಡೀತದ ಅಲ್ಲಿ ಮಳಿ ಬಂದೇ ಬಂದದ ಮಡಿವಾಳಪ್ಪಂದ. ಬ್ಯಾಸ್ಗ್ಯಾಗ ಪುರಾಣ ಹಚ್ಚಿದ್ರು ಮಳಿ ಬಂದದ. ಅಷ್ಟು ಸಾಮರ್ಥ್ಯ ಅದ ಅವನ ಬಲ್ಲಿ, ಅವನ ನುಡಿ ನಡೆಯೊಳಗ ಅದ್ಭುತ ಅನುಭಾವಿಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಮಾಂತನ ಗುಡ್ಡ ಇವತ್ತ ಬಂಗಾರದ ಗುಡ್ಡ ಆಗ್ಯದ. ಆ ಮಾಂತನನ್ನ ಅರುವನ್ನ, ಮಡಿವಾಳಪ್ಪನ ಅರಿವು ಇಟ್ಟುಕೊಂಡು ನಾವೆಲ್ಲ ನಡಿಬೇಕು. ನಾವು ಯಾರು ನಂಬಿಕೊಂಡು ಬಂದವರಲ್ಲ, ನಾವು ಯಾರಿಗೆ ನಂಬಿಕೊಂಡು ಬಂದವರಲ್ಲ, ಈ ಗುಡ್ಡಕ್ಕ ಮಾಂತನ ನಂಬಿಕೊಂಡು ಬಂದವರು ನಾವು. ಯಾರ ಕೊಡ್ತಾರ ತಗೋತಾರ ಅಂತ ಬಂದವರಲ್ಲ, ಯಾರ ಶಾಲ್ ಹೊಸ್ತಾರಂತ ಬಂದವರಲ್ಲ, ನಮಗೆ ಹೊಗಳ್ತಾರಂತ ಬಂದವರಲ್ಲ, ನಮ್ಮ ಪ್ರೀತಿ ಮಾಡ್ತಾರಂತ ಬಂದವರಲ್ಲ. ನಾವು ಮಾಂತನ ಗುಡ್ಡದ ಮಹಂತನನ್ನ ನಂಬಿಕೊಂಡು ಬಂದವರು ನಾವು. ಅವನು ಬಿಟ್ಟರೆ ನಮ್ಗೆ ಯಾರು ಇಲ್ಲ ಅನ್ನುವಂಥ ಭಾವನೆ ಇಟ್ಕೊಂಡು ನಾವು ಬಂದವರು. ಎಲ್ಲರೂ ಇರಲಿಲ್ಲ ಅಂದ್ರೆ ನಾವು ಒಬ್ಬರ ಹಾನ ಅಂತ ಭಾವಿಸ್ಕೊಂಡು ನಾವು ಇವತ್ತು ಗುಡ್ಡದ ಮಹಂತನನ್ನು ನಂಬಿಕೊಂಡು ಬಾಳಿ ಬದುಕೋಣ ಅನ್ನುವಂಥ ಮಾತನ್ನು ಹೇಳಿ, ಗುಡ್ಡ ಮತ್ತು ಕಡಕೋಳ ಎರಡೂ ಒಂದು ನಾಣ್ಯದ ಮುಖ ಇದ್ದಂಗೆ. ಈ ಪ್ರಪಂಚದೊಳಗೆ, ಅಧ್ಯಾತ್ಮದೊಳಗೆ, ಅನುಭವದೊಳಗೆ ನಮ್ಮ ಪೂಜ್ಯರಂದ್ರು, ಇವು ಯಾರು ಬರ್ದಾರಿ ಹಾಡ, ಯಾರು ಸಿಕ್ಕು ಎಲ್ಲಿ ಸಿಕ್ಕು ಅಂದ್ರೆ ಅದು ಕತಿ ಭಾಳ ದೊಡ್ಡದು. ನಾನು ಸುಮಾರು ಪುಸ್ತಕಗಳನ್ನು ಮುದ್ರಿಸಿ ನಾನು ಸುಮ್ಮನೆ ಸ್ವಾಮಿಯಾಗಿ ಕಮ್ಮುಗುಂಡು ಕೂತವಲ್ಲ, ಇಪ್ಪತ್ನಾಲ್ಕು ಗಂಟ ನಿರಂತರವಾಗಿ ಕೆಲಸ ಮಾಡ್ದವ. ಈ ಇಷ್ಟೆಲ್ಲ ವ್ಯವಸ್ಥೆಯನ್ನ ಇದು ನಮ್ಮ ಮಾತಾಡೋದು ಇಲ್ಲೇ ಇಲ್ಲಿಗೆ ಮುಗೀತಂತಲ್ಲ. ಇಲ್ಲಿ ನಮ್ಮ ಎ ಸಿ ಎಸ್ ಅದಲ್ಲ ಅಮರೇಶ ಇಡೀ ಎಲ್ಲ ಕಡೆಗೆ ಬಿಡ್ತಾನೆ. ಈಗ ನೀವು ಬಂದದ್ದು, ನಾವು ಬಂದದ್ದು, ನಾವು ಮಾತಾಡಿದ್ದು ಇವತ್ತೆಲ್ಲ ಅದನ್ನ ಸುಮ್ಮನೆ ಒಂದು ವಿಡಿಯೋದ ಒಂದು ಮೊಬೈಲ್ನಾಗ ಟಿಕ್ ಅಂತ ಹೊಡ್ಕೊಂಡು ಎರಡು ದಿನ ಆಗನ ಡಿಲೀಟ್ ಮಾಡೋದಲ್ಲ, ಅದು ಕಂಪಲ್ಸರಿ ಬಿಟ್ಟು ಬಿಡ್ತಾರೆ. ಇವೆಲ್ಲ ಹಾಡಿದ್ದು, ನಾವು ಹೇಳೋದು, ನೀವು ಕೇಳೋದು, ನೀವು ಬಂದದ್ದು, ನೀವು ಖುಷಿ ನಿಮ್ಮ ಬೀಗರೆಲ್ಲ ಅಲ್ಲಿ ನೋಡ್ಯಾರ, ನೋಡ್ತಾರ ಅಲ್ಲಿ ಮೊಬೈಲ್ನಾಗ, ಏ ನೀ ಕಡ್ಕೊಳಕ್ ಹೋಗಿದ್ದೆ, ಗುಡ್ಡಕ್ಕೆ ಹೋಗಿದ್ದೆ, ನಾನು ಬರ್ತಿದ್ದೇವೆ ಅಂತಾರೆ. ಅಷ್ಟು ಇವತ್ತು ತುಂಬಿ ಕಳಿಸುವಂತ ಕೆಲಸ ನಮ್ಮ ಅಂಬರೀಷ್ ಅವ್ರು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿ ಅನೇಕ ಬ್ಯಾಕ್ಗ್ರೌಂಡ್ ಮಿಲಿಟ್ರಿ ಇದ್ದಂಗೆ ನಮ್ಮ ಶರಣಯ್ಯ ಮುತ್ತಿಯವರು, ನಮ್ಮ ಮಹಾಂತಪ್ಪ ಅವರಾದಿಯವರು, ಇದ್ರ ಮಠದ ಭಕ್ತರು, ನಮ್ಮ ಅನೇಕ ಸಿಬ್ಬಂದಿ ವರ್ಗದವರು ಎಲ್ಲ ಕೆಲಸ ಮಾಡ್ತಾರೆ. ಅದ್ರೊಳಗೆ ಅಲ್ಲಿನೂ ಇಲ್ಲಿನೂ ನೋಡಿ ಅಂತ ಅನ್ನಂಗೆ ನಮ್ಮ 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 ಹಂದಿನೂರು ಭಕ್ತರು ಅಡಿಗೆ ಮಾಡಿ ಉಣಿಸ್ತಾರೆ. ತಂದದ್ದು ತಂದು ಕೊಟ್ಟದ್ದು ಮಾಡಿ ಉಣಿಸೋರು ಬೇಕಲ್ಲ. ಈಗ ನಮ್ಗೆ ಕಡ್ಕೊಳದಾಗ ಚಿಂತೆ ಆಗ್ಯದ. ನಮ್ಮ ಅಪ್ಪವ್ರಂದ್ರು, ನಮ್ಮ ನಮ್ಮ ಚೌಧರಿ ಯಪ್ಪ ರೊಟ್ಟಿ ಮಾಡೋರೇ ಸಿಗಲಾಗ್ಯಾರ, ಬಜ್ಜಿ ರೊಟ್ಟಿ ಬೇಡ್ತಾರೆ, ಹೆಂಗೆ ಮಾಡಮಂದ್ರು. ಹೆಂಗಾರ ಆತದಪ್ಪ ಅಂದೆನ. ಕಡೆಗೆ ನಮ್ದಂತರ ಬಜ್ಜಿ ರೊಟ್ಟಿ ಇರ್ಲಿಲ್ಲ ಅಂದ್ರೆ ಸಜ್ಕ ಅನ್ನಾರದ ಹುಗ್ಗಿ ಅರದ. ಇಲ್ಲೋಪ ಕಡಕೋಳ ಬಜ್ಜಿ ರೊಟ್ಟಿನೇ ಭಾಳ ನೆನೆಸ್ತಾರೆ, ಹೆಂಗೆ ಮಾಡಮಂದ ಮಿಷನ್ ತರಮನಂದ. ಮಿಷನ್ ರೊಟ್ಟಿ ಮಾಡೋ ಮಿಷನ್ ಅವ ಈಗ. ನೀವು ಕೊಡ್ಲಿಲ್ಲ ಅಂದ್ರೆ ಕಡೆಗೆ ಮಿಷನ್ ಅವ ಅಂದ್ರು. ಮಿಷನ್ ರೊಟ್ಟಿ ಅದ ರೊಟ್ಟಿ ಸಾಯರು ಉಣ್ತಾರ, ದೌಡ್ ಸಾಯೋರು.
ಆ ಮಿಷನ್ದ ರೊಟ್ಟಿ ಉಣೋರು ಸಾಯ ದೌಡ್ ಸಾಯೋರೇ ಉಡ್ತಾರ. ಕೈ ಬಡದು ಎಷ್ಟು ಚಂದ ರೊಟ್ಟಿ, ಎಷ್ಟು ರುಚಿ. ನಾ ಮಿಷನ್ದನ್ ರೊಟ್ಟಿ ಒಂದು ಒಂದು ರೊಟ್ಟಿ ಉಣಂಗಿಲ್ಲ, ಇನ್ನ ಉಪವಾಸ ಇದ್ರೆ ಇರ್ತೀನಿ, ಅವು ಮಿಷನ್ದನ್ ರೊಟ್ಟಿ ಉಣಲ್ಲ. ಆದ್ರೆ ಏನಿರ್ತದ ಯವ್ವ, ಏನದ ಮನೆಗೆ ಸಂಸಾರಕ್ಕೆ ಹನ್ನೆರಡು ತಿಂಗಳು ದುಡಿತೀರಿ, ಹನ್ನೆ ಒಂದು ಒಂದು ಹನ್ನೆರಡು ತಿಂಗಳು ಸಂಸಾರಕ್ಕೆ ದುಡಿತೀರಿ, ಒಂದು ಮೂರು ತಾಸು ಮಠದಾಗ ರೊಟ್ಟಿ ಉಣ್ತಾರಂತ ಹೇಳಿ ಒಂದು ಮೂರು ತಾಸು ಮಠಕ್ಕೆ ರೊಟ್ಟಿ ಬಡ್ದು ಕೊಟ್ರಿ ಅಂದ್ರೆ ನಿಮ್ಮ ಕೈಗೂ ಬಲ ಬರ್ತದ, ನಿಮ್ಮ ಮಟ್ ಮನಿಗೂ ಬಲ ಬರ್ತದ. ಕೆಲಸ ಮಾಡಿ ಕೊಡ್ರಿ, ಏನು ಫರಕ್ ಬೀಳಂಗಿಲ್ಲ ಅಂತ ಹೇಳ್ತಾ ಪಾದಯಾತ್ರೆ ಮುಖಾಂತರ ಮತ್ತೆ ನಮಗೆ ಮುಂದೆ ಭಿನ್ನಗಳವ. ಅಂಕಲಿಗೆ ಸಾವ್ಕಾರ ಮನೆಗೆ ಹೋಗ್ಬೇಕು, ಬಳ್ಳುಂಡಿಗೆ ಕಲ್ಯಾಣ ಸಾವ್ಕಾರ ಮನೆಗೆ ಹೋಗ್ಬೇಕು, ಕುರ್ನಳ್ಳಿ ಮಲ್ಲಣ್ಣನ ಮನೆಗೆ ಹೋಗ್ಬೇಕು, ಜಂಬೇರಳಕ್ಕೆ ಹೋಗಿ ಕಡ್ಕೊಳಕ್ಕೆ ಹೋಗಿ ಕಡಿ ಆಗೋದ್ರಾಗೆ ನಮ್ಮ ಕತಿ ಮುಗೀತದ, ರಾತ್ರಿ ಹತ್ತು ಆಗ್ತದ. ಅದಕ್ಕೆ ಇಲ್ಲಿವರೆಗೂ ಮಾತಾಡಿ ಭಾಳ ಮಾತಾಡಿದ್ರೆ ಏನು ಅರ್ಥ ಇಲ್ಲ. ನೀವು ಏಟ್ ತಿಳ್ಕೊಂಡ್ರು ಏಟ್ ಬಿಟ್ರು ಗೊತ್ತಿಲ್ಲ. ನಮ್ಮ ಶಿವಲಿಂಗ ಶರಣರು ಭಾಳ ಹೇಳಿದ್ರು, ಕಂಡಪಟ್ಟಿ ಹೇಳಿದರು, ಕಂಡಪಟ್ಟಿ ಹೇಳಿದ್ರು, ಏನು ಹೇಳಿದ್ರು ಭಕ್ತರು ಹೇಳಿದ್ರು, ಏನು ಈ ಕಿವಿ ಜಾಡಿಸ್ಬಿಟ್ರು ಏನು ಕೌದಿ ಹೊಲ್ದಾಗ ಯಾರಿಗೆ ಗೊತ್ತಾ. ಒಂದು ಕಡೆಗೆ ಏಸು ಬೇಡ, ಒಂದರ ಚಲೋದು ಹಿಡ್ಕೊಂಡು ಹೋಗ್ರಿ. ನಾವು ನಾವು ಒಳ್ಳೆ ಉಪಕಾರ ಮಾಡಬೇಕು, ಮಂದಿ ನಿಂದ ಮಾಡಬಾರ್ದು, ನಮ್ಮ ಕೈಲೇ ಇದ್ದಷ್ಟು ದಾನ ಮಾಡಬೇಕು, ಕಾಲಿದ್ದಾಗ ಸೇ ನಡೆದು ಪಾದಯಾತ್ರೆಯೊಳಗೆ ಸೇವಾ ಮಾಡಬೇಕು. ಮತ್ತು ಇನ್ನೊಂದು ಏನದ ಅಂತ ಕೇಳಿದ್ರೆ, ಯಾರಿಗೆ ಏನೂ ಅಲ್ಲಾರ್ದಂಗೆ ಸುಮ್ಮನೆ ಇರಬೇಕು, ಒಳ್ಳೆ ಕೆಲಸ ಮಾಡೋರು ಏನೂ ಮಾತಾಡ್ಲಾರ್ದಂಗೆ ಇರಿದ್ರೆ ಸಾಕು. ಬಾಜು ಮನೆ ಚಲೋ ಇದ್ಲಂದ್ರೆ ಹೊಟ್ಟೆ ಕೆಚ್ಚ ಪಡೋದು ಇದೊಂದು ಬಿಡಬೇಕು. ಇವು ಎಲ್ಲ ಚಲೋ ಇದ್ರೆ ಸಾಕು. ಮತ್ತೆ ನೀವು ಏನು ಕೆಟ್ಟ ಗುಣಗಳು ಇವು ಚಲೋ ಇಟ್ಕೊಂಡು ಆರಾಮ್ ಭಗವಂತ ಕೊಟ್ಟಾನ ಉಂಡು ಕರ್ದಾಗ ಹೋಗೋದಪ್ಪ ಅಂತ ತಿಳ್ಕೊಂಡಿವಿ ಅಂದ್ರೆ ಅದಿಷ್ಟೇ ಕೆಲಸ ಸಾಕು, ಮತ್ತೆ ಕೆಲಸ ಏನು ಭಾಳ ದೊಡ್ಡದಿಲ್ಲ ಅಂತ ಭಾವಿಸ್ಕೊಂಡು ನಮಗೆ ಸಾವ್ಕಾರ ಮಾಡ್ಯಾನ, ಅವ್ರಿಗೆ ಸಾವ್ಕಾರ ಮಾಡ್ಯಾನ, ನಮಗೆ ಬಡವ ಮಾಡ್ಯಾನ ಅಂತ ನೀವು ಹೊಟ್ಟೆ ಕಿಚ್ಚು ಪಡಬೇಡ್ರಿ. ನಾವು ಹಿಂದೆ ಪುಣ್ಯ ಮಾಡಿದ್ವಿ ಅಂದ್ರೆ ತಾನೇ ಬರ್ತದೆ, ಪುಣ್ಯ ಮಾಡಿದ್ದಿಲ್ಲ ಅಂದ್ರೆ ಇಷ್ಟೇ ಬಂದದ ಉಣಬೇಕು ಅಷ್ಟೇ, ಮತ್ತೇನು ಹೆಚ್ಚಿಂದ ಏನು ಹೇಳೋಕ್ಕಾಗಲ್ಲ. ನಮ್ಮ ಗುಡ್ಡದ ಮಹಂತನ ಮುತ್ತೆಯವರು ಅದ್ಭುತ ಪುರಾಣ ಹೇಳ್ತಾರೆ ಮಡಿವಾಳಪ್ಪನವ್ರು. ನಿಮ್ಮ ಊರಾಗ ಹಚ್ಚಿ ಪುರಾಣ ಕೊಟ್ಟು ಪ್ರಿಂಟ್ ಮಾಡಿಸಿ ಕಡಕೋಳ ಮಠಕ್ಕೆ ಎರಡನೇ ಆವೃತ್ತಿ ಸದ್ ಎರಡು ಸಲ ಆಯ್ತು ಪ್ರಿಂಟ್ ಮಾಡಕತ್ತಿ. ಆ ಪುರಾಣಗಳನ್ನು ಪ್ರಿಂಟ್ ಮಾಡಿಸಿವಿ. ನಿಮ್ಮ ಊರಾಗ ಮಡಿವಾಳಪ್ಪನ ಪುರಾಣ ಹಚ್ಚಿರಿ ಒಂದು ಸಲ, ಎಷ್ಟು ಅದ್ಭುತ ಅನುಭವ. ನಮ್ಗಿಂತ ಗವಾಯಿಗಳನ್ನು ಕರೆಸಿ ಹಾಡಿಸಿದ್ರಿ ಅಂದ್ರೆ ಊರನ್ ಪಿಶಾಚಿಗಳು ಓಡೋತ ಹೊರಗೆ. ಅಂಥ ಅದ್ಭುತ ಪುರಾಣವನ್ನು ನೀವು ಹಚ್ಚಿ ನಿಮ್ಮ ಊರೊಳಗೆ ಒಂದು ಕೀರ್ತಿಯನ್ನು ತರುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ, ನಮ್ಮ ಕಡ್ಕೊಳದೊಳಗೆ ನಾಳೆ ಚೌತಿ ಕಾರ್ಯಕ್ರಮದ ಏಳನೇ ತಾರೀಕು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೀವೆಲ್ಲ ಪುನೀತರಾಗ್ತೀರಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳ ವಿರಾಮ ಮಾಡ್ತೀನಿ.
ಹಲೋ.